ಹಾಯ್ ಫ್ರೆಂಡ್ಸ್, ಅಲಹಾಬಾದ್ನ ಆ ನಿರ್ಜನ ರಾತ್ರಿಯಲ್ಲಿ ಒಬ್ಬ ವ್ಯಕ್ತಿ ಮನೆ ಮುಂದೆ ಕೂತು ಏನನ್ನೋ ಬೇಯಿಸ್ತಾ ಇದ್ದ. ಅವನ ಮುಂದೆ ಒಂದು ಪಾತ್ರೆ ಇತ್ತು. ಅದರಲ್ಲಿ ನೀರು ಕುದೀತಾ ಇತ್ತು. ಆ ಕುದಿಯುವಂತಹ ನೀರಿನಲ್ಲಿ ಮನುಷ್ಯನ ಮೆದುಳು ಬೇಯ್ತಾ ಇತ್ತು. ಹೌದು, ಆ ಒಬ್ಬ ಮನುಷ್ಯನ ಬುರುಡೆ ಓಪನ್ ಮಾಡಿ ತೆಗೆದಂತಹ ಮೆದುಳನ್ನ ಹೀಗೆ ಬೇಯಿಸಿ ಅಲ್ಲಿ ಉಳಿದಂತಹ ನೀರನ್ನು ಆ ವ್ಯಕ್ತಿ ಸೂಪ್ ಥರ ಕುಡಿತಾ ಇದ್ದ. ವೀಕ್ಷಕರೇ, ನಾವು ಸಾಕಷ್ಟು ಜನ ಸರಣಿ ಹಂತಕರ ಬಗ್ಗೆ ಕೇಳಿದ್ದೀವಿ. ಆದರೆ ಈ ರಾಜ ಕೊಲಂದರ್ನ ಬಗ್ಗೆ ನೀವು ಕೇಳಿದರೆ ಬೆಚ್ಚಿ ಬೀಳುವುದು ಗ್ಯಾರಂಟಿ. ಇದೆಲ್ಲ ಶುರುವಾಗಿದ್ದು 2002ರ ಜೂನ್ ತಿಂಗಳಲ್ಲಿ. ಆಗ ಆಜ್ ನ್ಯೂಸ್ನಲ್ಲಿ ಒಬ್ಬ ರಿಪೋರ್ಟರ್ ನಾಪತ್ತೆ ಆಗ್ತಾನೆ. ಆ ವರದಿಗಾರನ ಹೆಸರು ಧೀರೇಂದ್ರ ಸಿಂಗ್. ಮಾಮೂಲಾಗಿ ವರದಿಗಾರ ಅಥವಾ ಪತ್ರಕರ್ತರು ನಾಪತ್ತೆ ಆದರೆ ಅದು ದೊಡ್ಡ ಸುದ್ದಿಯಾಗುವುದು ಸಹಜ. ಒತ್ತಡ ಕೂಡ ಹೆಚ್ಚಿರುತ್ತದೆ. ಹೀಗಾಗಿ ಈ ಒಂದು ಪ್ರಕರಣ ಪೊಲೀಸರಿಗೆ ಅತ್ಯಂತ ಮಹತ್ವದಾಗಿತ್ತು. ಈ ಧೀರೇಂದ್ರ ಸಿಂಗ್ ರವರು ಫೋನ್ಗೆ ಬಂದಂತಹ ಕೊನೆಯ ಕರೆ ಫೂಲನ್ ದೇವಿ ಎಂಬುದಾಗಿತ್ತು. ಈ ಹೆಸರಿನ್ನು ಯಾಕೆ ಮುಖ್ಯ ಅಂತ ನಾನು ಆಮೇಲೆ ಹೇಳ್ತೇನೆ. ಆದರೆ ಆ ಕರೆ ಬಗ್ಗೆ ಕೇಳಿದಾಗ ಫೂಲನ್ ದೇವಿ ಧೀರೇಂದ್ರ ಸಿಂಗ್ ಎಂಬ ಹೆಸರಿನವರು ನನಗೆ ಯಾರು ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಬಹುಶಃ ಅವರು ತನ್ನ ಗಂಡನಿಗೆ ಗೊತ್ತಿರಬಹುದು ಅಂತ ಆಕೆ ಹೇಳಿದ್ಲು. ಆಕೆ ಪತಿಯನ್ನು ವಿಚಾರಿಸಿದಾಗ ದೇವರೇ ಸಿಂಗ್ ನನ್ನ ಸ್ನೇಹಿತ ಹೌದು, ಆದರೆ ಬಹಳ ದಿನಗಳಿಂದ ಆತನ ಜೊತೆ ನಾನು ಮಾತಾಡಿಲ್ಲ ಅಂತ ಹೇಳಿದ್ದ. ಆ ವ್ಯಕ್ತಿಯ ಹೆಸರು ರಾಮ್ ನಿರಂಜನ್. ಅವನ ಮಾತನ್ನ ಪೊಲೀಸರು ನಂಬಲಿಲ್ಲ. ಹೀಗಾಗಿ ಇಂಟರೋಗೇಟ್ ಮಾಡೋದಕ್ಕೆ ಅವನನ್ನ ಹಾಗೂ ಅವರ ಅಳಿಯನನ್ನು ಠಾಣೆಗೆ ಕರೆದುಕೊಡುತ್ತಾರೆ. ವೀಕ್ಷಕರೇ, 1962ರಲ್ಲಿ ಅಲಹಾಬಾದ್ನಲ್ಲಿ ಜನಿಸಿದಂತಹ ರಾಮ್ ನಿರಂಜನ್ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದ. ಆತನಿಗೆ ಹೆಂಡತಿ ಮತ್ತು ಮೂರು ಜನ ಮಕ್ಕಳಿದ್ದರು. ಎಲ್ಲರಿಗೂ ಕೂಡ ಸ್ನೇಹಪರ ವ್ಯಕ್ತಿಯಾಗಿದ್ದಂತಹ ರಾಮ್ ನಿರಂಜನ್ ಮಾಮೂಲಿ ಸರ್ಕಾರಿ ನೌಕರರಾಗಿದ್ದರು. ಆದರೆ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುವಂತಹ ಅವರ ಅಸಲಿ ಸ್ವಭಾವ ಬೇರೆಯೇ ಇತ್ತು. ಅವನ ಇನ್ನೊಂದು ರೂಪ ಜನರಿಗೆ ಗೊತ್ತಿರಲಿಲ್ಲ. ಆ ಇನ್ನೊಂದು ಮುಖದ ಹೆಸರೇ ರಾಜ ಕೊಲಂದರ್. ವಿಚಾರಣೆ ಸಮಯದಲ್ಲಿ ರಾಮ್ ನಿರಂಜನ ಮೊದಲು ಏನನ್ನೂ ಕೂಡ ಹೇಳಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ಅವನ ಮುಖವಾಡ ಬಯಲಾಗುತ್ತೆ. ಅವನ ನಡವಳಿಕೆ, ಅವನ ಮಾತಿನ ರೀತಿ, ಅವನ ವ್ಯಕ್ತಿತ್ವ ಎಲ್ಲ ಕೂಡ ಬದಲಾಯಿತು. ನೀವು ನನ್ನನ್ನು ಬಿಡೋದಾಗಿ ಭರವಸೆ ಕೊಟ್ಟರೆ ಎಲ್ಲವನ್ನೂ ಕೂಡ ಹೇಳ್ತೀನಿ ಅಂತ ಆತ ಹೇಳಿದ. ಪೊಲೀಸರು ಅವನ ಕೋರಿಕೆಗೆ ಸಮ್ಮತಿಸಿದರು. ಈ ನಡುವೆ ಅವನು ವಿಚಿತ್ರ ಬೇಡಿಕೆಯನ್ನು ಪೊಲೀಸರ ಮುಂದೆ ಇಟ್ಟಿದ್ದ. ನಾನು ದಾಲ್ ತಿನ್ನಬೇಕು ಅಂತ ಷರತ್ತು ಹಾಕಿದ್ದ. ಆಯ್ತು ಅಂತ ಪೊಲೀಸರು ದಾಲನ್ನ ತರಿಸೋದಕ್ಕೆ ಮುಂದಾಗ್ತಾರೆ. ಆದರೆ ಅವನು ಬೇಡ, ನೀವು ಸಾಮಾನುಗಳನ್ನು ತಂದುಕೊಡಿ, ನಾನೇ ದಾಲನ್ನ ತಯಾರು ಮಾಡಿ ತಿಂತೀನಿ ಅಂತ ಆತ ಹೇಳಿದ್ದ. ಸತ್ಯ ಏನು ಅಂತ ತಿಳಿದುಕೊಳ್ಳೋದಕ್ಕೆ ಪೊಲೀಸರು ಅವನ ಎಲ್ಲ ಮಾತನ್ನು ಕೂಡ ಕೇಳ್ತಾ ಇದ್ರು. ದಾಲ್ ಮಾಡಿಕೊಂಡು ತಿಂದಾಗ ಮೇಲೆ ಅವನು ಪೊಲೀಸರನ್ನ ಗ್ರಾಮದ ಹಂದಿ ಸಾಗಾಣಿಕೆ ಕೇಂದ್ರಕ್ಕೆ ಕರೆದು ಹೋಗ್ತಾನೆ. ಅಲ್ಲಿಗೆ ಹೋದ ಮೇಲೆ ರಾಮ್ ನಿರಂಜನ್ನ ಪರ್ಸನಾಲಿಟಿಯನ್ನು ಮತ್ತಷ್ಟು ಬದಲಾಗುತ್ತೆ. ಈಗ ಅವನ ನಡಿಗೆಯಲ್ಲಿ ಹೊಸ ಆತ್ಮವಿಶ್ವಾಸ ಗೋಚರಿಸಿತ್ತು. ಅವನ ಬಾಡಿ ಲ್ಯಾಂಗ್ವೇಜ್ ಒಬ್ಬ ಶಕ್ತಿಯುತ ವ್ಯಕ್ತಿಯಂತೆ ಮಾರ್ಪಟ್ಟಿತು. ಇದು ಯಾರ ಫಾರ್ಮ್ ಹೌಸ್ ಅಂತ ಪೊಲೀಸರು ಕೇಳಿದಾಗ ಅವನು ಮಾತನಾಡುವುದಕ್ಕೆ ಶುರು ಮಾಡಿದ. ಅದನ್ನು ಕೇಳಿದಂತಹ ಪೊಲೀಸರು ನಿಜಕ್ಕೂ ಭಯಗೊಂಡಿದ್ದರು. ಇದು ಫಾರ್ಮ್ ಹೌಸ್ ಅಲ್ಲ, ಇದು ರಾಜ ಕೊಲಂದನ ದರ್ಬಾರ್. ರಾಜ ಕೊಲಂದನ ಇಲ್ಲಿಯೇ ಅಪರಾಧಿಗಳಿಗೆ ಶಿಕ್ಷೆ ಕೊಡುವುದು ಅಂತ ಹೇಳಿದ್ದ. ಅವನ ಮಾತನ್ನು ಕೇಳಿದಂತಹ ಪೊಲೀಸರು ನಿಜಕ್ಕೂ ಆಶ್ಚರ್ಯಚಕಿತರಾಗಿದ್ದರು. ಅದು ಸರಿ, ನಮ್ಮನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀಯಾ ಅಂತ ಕೇಳಿದಾಗ ರಾಜ ಕೊಲಂದರು ಒಂದು ಕಡೆ ನೆಲದ ಮೇಲೆ ತೋರಿಸಿ ಅಲ್ಲಿ ಅಗೆದು ನೋಡಿ ಅಂತ ಹೇಳಿದ್ದ. ಅವನ ಸೂಚನೆ ಮೇರೆಗೆ ಅಲ್ಲಿ ಅಗೆಯೋದಕ್ಕೆ ಶುರು ಮಾಡ್ತಾರೆ. ಅವರಿಗೆ ಮೊದಲು ಗಟ್ಟಿಯಾದ ದುಂಡಗಿನ ವಸ್ತು ಸಿಕ್ಕಿತು. ಅವರು ಮತ್ತಷ್ಟು ಅಗಿತಾ ಹೋದಂತೆ ಅಲ್ಲಿ ಸಿಕ್ಕ ವಸ್ತುಗಳನ್ನು ನೋಡಿ ಎಲ್ಲ ಪೊಲೀಸರು ಕೂಡ ಒಂದು ಕ್ಷಣ ದಂಗಾಗಿ ಹೋಗಿದ್ರು. ಯಾಕಂದ್ರೆ ಆ ದುಂಡಗಿನ ವಸ್ತು ಕಲ್ಲಾಗಿರಲಿಲ್ಲ, ಅದು ಮಾನವನ ತಲೆಬುರುಡೆ ಆಗಿತ್ತು. ಕೆಳಗೆ ಅಗೆದು ನೋಡಿದಾಗ ಅವರಿಗೆ ಸಿಕ್ಕ ಒಂದೆರಡು ಬಾರಿ 14 ತಲೆಬುರುಡೆಗಳು. ಅವುಗಳನ್ನು ಅಸ್ಥಿ ಪಂಜರಗಳಿಂದ ಬೇರೆ ಮಾಡಲ್ಪಟ್ಟಿತು. ಬುರುಡೆಗಳ ಮೇಲೆ ಕಪ್ಪು ಮತ್ತು ಹಸಿರು ಬಣ್ಣವನ್ನು ಬರೆಯಲಾಗಿತ್ತು. ಮತ್ತೆ ಕೆಲವು ಬುರುಡೆಗಳ ಮೇಲೆ ಹೆಸರನ್ನು ಬರೆಯಲಾಗಿತ್ತು. ಈ ಫಾರ್ಮ್ ಹೌಸ್ನಲ್ಲಿ ಇದ್ದಂತಹ ಪೆಟ್ಟಿಗೆಯಲ್ಲಿ ಒಂದು ಡೈರಿ ಕೂಡ ಸಿಕ್ಕಿತು. ಆ ಡೈರಿಯಲ್ಲಿ ಆ ಎಲ್ಲ 14 ಮಂದಿಗಳನ್ನು ಹೆಸರುಗಳನ್ನು ಬರೆಯಲಾಗಿತ್ತು. ಅದರಲ್ಲಿ ಇದ್ದಂತಹ ಮೊದಲ ಹೆಸರು ಕಾಳಿ ಪ್ರಸಾದ್ ಶ್ರೀವಾತ್ಸವ್. ಅವರು ರಾಮನಿರಂಜನ್ ಅಸಲಿ ರಾಜ್ ಕುಲಂದರ್ನೊಂದಿಗೆ ಒಂದೇ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಈ ಕಾಳಿ ಪ್ರಸಾದ್ ರಾಜ ಕುಲಂದರ್ ನಿಂದ 50,000 ಸಾಲವನ್ನು ತೆಗೆದುಕೊಂಡಿದ್ದರು. ಈ ರಾಜ ಕುಲಂದರ್ ಕುಲ್ ಬುಡಕಟ್ಟಿಗೆ ಸೇರಿದವನು. ಈ ಒಂದು ಕಾರಣದಿಂದಾಗಿ ಕಾಳಿ ಪ್ರಸಾದ್ ತನ್ನನ್ನು ಕೀಳಾಗಿ ನೋಡ್ತಾನೆ ಎಂಬ ಭಾವ ಅವನಲ್ಲಿ ಮರೆ ಮಾಡಿತ್ತು. ತನ್ನನ್ನು ತಾನು ದೊಡ್ಡ ವಿದ್ವಾಂಸಿ ಅಂತ ಪರಿಗಣಿಸಿದಂತಹ ರಾಜ ಕುಲಂದರ್ಗೆ ಆ ವ್ಯಕ್ತಿ ಹಣವನ್ನು ಕೂಡ ಹಿಂದಿರುಗಿಸಲಿಲ್ಲ. ಒಂದು ದಿನ ರಾಜ ಅವನನ್ನು ಕಾಡಿಗೆ ಕರೆದೊಯ್ದು ಅಲ್ಲಿ ಅವನ ಕತ್ತನ್ನು ಸಿಡಿ ಮುಗಿಸಿದ್ದ. ಈ ಒಂದು ಕತೆ ಇಲ್ಲಿಗೇನೆ ಮುಗಿಯೋದಿಲ್ಲ. ಈ ಕಾಳಿಪ್ರಸಾದ್ನ ಬಾಡಿಯನ್ನು ವಿಲೇವಾರಿ ಮಾಡುವ ಆ ರಾಜ ಕೊಲಂದರ್ ಅವನ ಲಿಂಗವನ್ನು ಕೂಡ ಕತ್ತರಿಸಿದ. ಅವನ ತಲೆಯನ್ನು ದೇಹದಿಂದ ಬೇರ್ಪಡಿಸಿ ಮತ್ತೆ ಅದನ್ನು ತನ್ನ ಜೊತೆಗೆ ತೆಗೆದುಕೊಂಡು ಹೋಗಿದ್ದ. ಕತ್ತರಿಸಿದಂತಹ ತಲೆಯನ್ನು ಅದನ್ನು ಹಂದಿ ಫಾರ್ಮ್ ಹೌಸ್ಗೆ ತೆಗೆದುಕೊಂಡು ಬಂದು ರಾಜ ಅದರ ತಲೆಬುರುಡೆಯಿಂದ ಕಾಳಿಪ್ರಸಾದ್ ಮೆದುಳನ್ನು ತೆಗೆದುಕೊಂಡು ಪಕ್ಕದಲ್ಲಿ ಇದ್ದಂತಹ ಕುದಿಯುವ ನೀರಿನಲ್ಲಿ ಹಾಕಿದ್ದ. ಈಗ ಅವನ ಈ ಕಾಳಿಪ್ರಸಾದ್ನ ಎಷ್ಟು ದೊಡ್ಡ ವಿದ್ವಾಂಸ ಅಂತ ತಿಳಿದುಕೊಳ್ಳುವುದಕ್ಕೆ ಬಯಸಿದ್ದ ಯಾವುದೇ ವ್ಯಕ್ತಿಯೇ ಆ ಎಲ್ಲ ಬುದ್ಧಿವಂತಿಕೆ, ಎಲ್ಲ ತಂತ್ರಗಳು ಅವನ ಮೆದುಳಿನಲ್ಲಿ ಇರುತ್ತೆ. ಆ ಮೆದುಳನ್ನು ಕುದಿಸಿ ಸೂಪ್ ಮಾಡಿಕೊಂಡು ಕುಡಿದರೆ ಅವನಲ್ಲಿ ಇರುವಂತಹ ಎಲ್ಲ ಜ್ಞಾನ ನನಗೆ ಸಿಗುತ್ತೆ ಅಂತ ಆತ ಅಂದುಕೊಂಡಿದ್ದ. ಹೀಗಾಗಿ ಮೆದುಳನ್ನು ಬೇಯಿಸಿ ಸೂಪ್ ಮಾಡಿ ಕುಡಿದಿದ್ದ. ಹಾಗೇನೆ ಡೈರಿಯಲ್ಲಿ ಮೊದಲ ಹೆಸರನ್ನ ಅಂದರೆ ಕಾಳಿಪ್ರಸಾದ್ ಶ್ರೀವಾಸ್ತವ್ ಅಂತ ಬರೆದು ಆ ಹೆಸರಿನ ಮುಂದೆ ಕ್ರಾಸ್ ಅಂತ ಹಾಕಿದ್ದ. ಇವನು ಅದೇ ಕೆಲಸವನ್ನು ಮಹಮ್ಮದ್ ಮೊಹಿನ್ ಎಂಬಾತನಿಗೂ ಕೂಡ ಮಾಡಿದ್ದ. ಹಿಪ್ನಾಟಿಸಮ್ ಗೊತ್ತಿದ್ದಂತಹ ಅವರು ಕೂಡ ರಾಜ ಜೊತೆಗೆ ಕೆಲಸವನ್ನು ಮಾಡುತ್ತಿದ್ದರು. ಈ ಕಾಳಿಪ್ರಸಾದ್ ಅವರಿಗೆ ಹಾಗೆ ಇವರು ಕೂಡ ರಾಜನ ಬಳಿ 25,000 ಸಾಲವನ್ನು ಪಡೆದು ಅದನ್ನು ಹಿಂದಿರುಗಿಸಲಿಲ್ಲ. ಒಂದು ದಿನ ಮೊಹಮ್ಮದ್ ತನ್ನನ್ನು ಯಮುನಾ ನದಿಯ ಸೇತುವೆ ಬಳಿ ಕರೆದುಕೊಂಡು ಹೋಗಿ ಅಲ್ಲಿ ಮೋಹಿನನನ್ನು ಮುಗಿಸಿದ್ದ. ಆತ ಮುಸಲ್ಮಾನನಾಗಿದ್ದರಿಂದ ಅವನ ಶವವನ್ನು ಹೂಳೋದು ಬೇಡ ಅಂತ ಅಂದುಕೊಂಡಿದ್ದಂತಹ ರಾಜ ಅವನ ತಲೆಯನ್ನು ಕತ್ತರಿಸಿಕೊಂಡು ಬಾಡಿಯನ್ನು ಯಮುನಾ ನದಿಗೆ ಹಾಕಿದ್ದ. ಕತ್ತರಿಸಿದಂತಹ ತಲೆಯನ್ನು ಫಾರ್ಮ್ ಹೌಸ್ಗೆ ತಂದು ಅಲ್ಲಿ ಮೆದುಳಿನ ಸೂಪ್ ಮಾಡಿಕೊಂಡು ತಯಾರಿಸಿಕೊಂಡು ಕುಡಿದಿದ್ದ. ಈ ಮೋಹಿತ್ನ ಮೆದುಳನ್ನು ತಿನ್ನೋದ್ರಿಂದ ಅವನಿಗೆ ಮೋಹಿತ್ನಲ್ಲಿ ಇದ್ದಂತಹ ಹಿಪ್ನಾಟಿಸಮ್ ಶಕ್ತಿ ತನಗೆ ಬರುತ್ತೆ ಅಂತ ಈತ ಅಂದುಕೊಂಡಿದ್ದ. ನಂತರ ಡೈರಿಯಲ್ಲಿ ಮಹಮ್ಮದ್ ಮೋಹಿತ್ ಅಂತ ಎರಡನೇ ಹೆಸರನ್ನು ಬರೆದಿದ್ದ. ಇದೇ ರೀತಿ ಡೈರಿಯಲ್ಲಿ ಪವನ್ ಕುಮಾರ್ ಯಾದವ್ ಹೈತಿಯಾ, ನಜೀಮ್ ಪ್ರತೀಶ್ ಶ್ರೀವಾತ್ಸವ್, ತ್ರಿಭುವನ್ ಪಾಂಡೆ, ಪಪ್ಪು, ವಾಸಿ ಮತ್ತು ಸುಲ್ತಾನ ಸೇರಿದಂತೆ ಹಲವು ಹೆಸರುಗಳು ಇದ್ವು. ಅವುಗಳಲ್ಲಿ ಇದ್ದಂತಹ ಕೊನೆಯ ಹೆಸರೇ ಧೀರೇಂದ್ರ ಸಿಂಗ್. ಈ ರಾಜುಗಳನ್ನು ಕೆಲಸ ಬರೀ ಮೆದುಳನ್ನು ಬೇಯಿಸಿ ಸೇವಿಸುವುದಕ್ಕೆ ಮುಗಿಯುವುದಿಲ್ಲ. ಅವನ ಡೈರಿಯಲ್ಲಿ ಎರಡು ಹೆಸರುಗಳು ಪಂಡಿತರ ಜಾತಿಯ ಹೆಸರುಗಳಿದ್ದವು. ಪಂಡಿತರು ಹೆಚ್ಚು ತಿನ್ನುವುದರಿಂದ ಅವರ ಕರುಳು ಸಾಮಾನ್ಯ ಜನರಿಗಿಂತ ದೊಡ್ಡದಾಗಿರುತ್ತದೆ ಅಂತ ಈ ರಾಜ ಭಾವಿಸಿದ್ದ. ಅದನ್ನು ಪರೀಕ್ಷೆ ಮಾಡುವುದಕ್ಕೆ ಆತ ಪಂಡಿತ್ ಸಮುದಾಯದ ಇನ್ನೊಬ್ಬನನ್ನು ಕೊಂದು ಅವನ ಮೆದುಳಿನ ಸೂಪನ್ನು ಕುಡಿಯುವುದರ ಜೊತೆಗೆ ಅವನ ಹೊಟ್ಟೆಯ ಭಾಗವನ್ನು ಬಗೆದು ಕರುಳನ್ನು ಹೊರತೆಗೆದು ಪರೀಕ್ಷೆ ಮಾಡಿದ್ದ. ವೀಕ್ಷಕರೇ, ಹೆಂಡತಿ ಮಕ್ಕಳು ಸರ್ಕಾರಿ ನೌಕರಿ ಇರುವಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಹಿಂದೆ ಇಂಥದ್ದೊಂದು ಭಯಾನಕ ಮುಖ ಇರುತ್ತೆ ಅಂತ ಯಾರೂ ಕೂಡ ಭಾವಿಸಿರಲಿಲ್ಲ. ಈತನ ವಿಕೃತ ಕಥೆಗಳಲ್ಲಿ ಪೊಲೀಸರೇ ಒಂದು ಕ್ಷಣ ದಂಡ ಹೊಡೆದಿದ್ದರು. ಕ್ರಮೇಣ ಅವರ ತನಿಖೆಯಲ್ಲಿ ರಾಜ ಕೊಲಂದರ್ ವಾಸ್ತವದಲ್ಲಿ ಕಾರನ್ನ ಲೂಟಿ ಮಾಡುವಂತಹ ತಂಡವನ್ನು ಕೂಡ ನಡೆಸುವಂತೆ ಗೊತ್ತಾಯಿತು. ಈ ರಾಜ ಕೊಲಂದರು ಮತ್ತು ಆತನ ಅಳಿಯ ವಜರಾಜ್ ಹೆದ್ದಾರಿಯಲ್ಲಿ ಕಾರುಗಳನ್ನು ದರೋಡೆ ಮಾಡುತ್ತಿದ್ದರು. ಆ ಕಾರಿನ ಮಾಲೀಕನನ್ನು ಕೊಲ್ತಾ ಇದ್ರು. ಆದ್ದರಿಂದಲೇ ಸಣ್ಣ ಸರ್ಕಾರಿ ಕಚೇರಿಯ ಕಾವಲುಗಾರನಾಗಿದ್ದರೂ ಕೂಡ ರಾಜ ಕೊಲಂದರ್ ಬಳಿ ಟಾಟಾ ಸುಮೋ ಕಾರು ಮತ್ತು ತೋಟದ ಮನೆ ಇತ್ತು. ಈ ಎಲ್ಲ ಕಥೆಯನ್ನು ಪತ್ರಕರ್ತನಾದಂತಹ ಧೀರೇಂದ್ರ ಸಿಂಗ್ಗೆ ಗೊತ್ತಾಗಿತ್ತು. ಇವರ ಕ್ರಿಮಿನಲ್ ಇತಿಹಾಸದ ಬಗ್ಗೆ ಮಾಹಿತಿ ಕಲೆ ಹಾಕಿದಂತಹ ಧೀರೇಂದ್ರ ಸಿಂಗ್ ಅದನ್ನು ತಮ್ಮ ಪೇಪರ್ನಲ್ಲಿ ಬರೆದು ಎಲ್ಲ ಪಬ್ಲಿಕ್ ಮಾಡುತ್ತಾರೆ ಅಂತ ಭಯಗೊಂಡಂತಹ ಈ ರಾಜ ಈ ಧೀರೇಂದ್ರ ಸಿಂಗ್ನನ್ನು ವಂಚನೆಯಿಂದ ತಮ್ಮ ತೋಟಕ್ಕೆ ಕರೆಸಿಕೊಂಡಿದ್ದರು. ಅಲ್ಲಿ ಜೊತೆಯಲ್ಲಿ ಕೂತು ಮಾತನಾಡುತ್ತಿರುವಾಗಲೇ ಈ ಧೀರೇಂದ್ರ ಸಿಂಗ್ ತಲೆಗೆ ಗುಂಡಿಕ್ಕಿ ಕೊಂದಿದ್ರು. ಇದರ ನಂತರ ಎಂದಿನಂತೆ ಈ ರಾಜ ಕೊಲಂದರ್ನ ಅವನ ತಲೆ ಮತ್ತು ಬೇರೆ ಭಾಗಗಳನ್ನು ಕತ್ತರಿಸಿ ಎಲ್ಲವನ್ನೂ ಕೂಡ ವಿಲೇವಾರಿ ಮಾಡಿದ್ದ. ಈ ರಾಮನಿರಂಜನ್ ರಾಜ ಕೊಲಂದರ್ ಆಗೋದಕ್ಕೆ ಮುಖ್ಯ ಕಾರಣ ಅಂದರೆ ಶಕ್ತಿವಂತನಾಗುವಂತಹ ಆಸೆಯಿಂದ. ಅವನು ಕುಲ ಬುಡಕಟ್ಟಿಗೆ ಸೇರಿದವನು. ಈ ಒಂದು ಕಾರಣದಿಂದಾಗಿ ಅವನ ಬಾಲ್ಯದಲ್ಲಿ ಬಹುಶಃ ಅವನನ್ನು ಕೀಳಾಗಿ ಕಾಣಲಾಗುತ್ತಿತ್ತು.
ಈ ಕೋಲ್ ಎಂಬುದು ಕಾಡು ಬಿಟ್ಟು ನಾಡಿಗೆ ಬಂದಂತಹ ಒಂದು ಬುಡಕಟ್ಟು ಜನಾಂಗ ಆಗಿದೆ. ಅವರು ಇವತ್ತಿನವರೆಗೂ ತಾರತಮ್ಯಕ್ಕೆ ಒಳಗಾಗುತ್ತಿದ್ದಾರೆ. ಇದರಿಂದ ಬೇಸತ್ತಿದ್ದಂತಹ ರಾಮನಿರಂಜನ್ ತನ್ನನ್ನು ತಾನು ಅತ್ಯಂತ ಶಕ್ತಿಯುತ ಅಂತ ಭಾವಿಸತೊಡಗಿದ್ದ ಹಾಗೂ ತಮ್ಮನ್ನು ತಾವು ಜನರು ಅಂತ ಕರೆದುಕೊಳ್ಳುವಂತಹ ಜನರ ಮೆದುಳನ್ನು ಸೇವಿಸಿ ತಾನು ಮತ್ತಷ್ಟು ಪವರ್ಫುಲ್ ಆಗಬೇಕು ಅಂತ ಆತ ನಿರ್ಧರಿಸಿದ್ದ. ಅವನು ಕೇರಳವನ್ನು ಮರೆಯೋದಕ್ಕೆ ತನ್ನನ್ನು ತಾನು ರಾಜ ಕುಲಂದರ್ ಅಂತ ಕರೆದುಕೊಳ್ಳುತ್ತಿದ್ದ. ಮದುವೆಯ ನಂತರ ತನ್ನ ಪತ್ನಿ ಗೋಮತಿ ದೇವಿಯ ಹೆಸರನ್ನು ಫೂಲನ್ ದೇವಿ ಅಂತ ಬದಲಾಯಿಸಿದ್ದ. ರಾಜಕೀಯದಲ್ಲಿ ಬೆಳೆಯುವುದಕ್ಕೆ ಅವನು ತನ್ನ ಹೆಂಡತಿಗೆ ಸಂಪೂರ್ಣವಾಗಿ ಬೆಂಬಲಿಸಿದ್ದ. ಅದಕ್ಕೂ ಮಿಗಿಲಾಗಿ ಈ ತನ್ನ ಮೂರು ಮಕ್ಕಳಿಗೆ ಅದಾಲತ್, ಜಮಾಲತ್ ಮತ್ತು ಆಂದೋಲನ ಎಂಬ ಹೆಸರಿಟ್ಟಿದ್ದ. ಈ ಮೂರು ಹೆಸರುಗಳು ಕಾನೂನಿಗೆ ಸಂಬಂಧಪಟ್ಟವು. ಈ ಮೂಲಕ ತಾನು ಕಾನೂನಿನ ಮೇಲೆ ಹಿಡಿತವನ್ನು ಸಾಧಿಸಿದ್ದೇನೆ ಅಂತ ಆತ ಅಂದುಕೊಂಡಿದ್ದ. ಅವನು ತಾನು ಅತ್ಯಂತ ಪರಿಪೂರ್ಣ ಹಾಗೂ ಪವರ್ಫುಲ್ ವ್ಯಕ್ತಿ ಅಂತಾನೆ ಭಾವಿಸಿದ್ದ ಹಾಗೂ ತಾನು ಒಬ್ಬ ಕಿಂಗ್ ಅಂತಾನೆ ಅಂತ ಅಂದುಕೊಂಡಿದ್ದ. ಈ ರಾಜ ಕುಲಂದರ್ ಕೊಲೆ ಮಾಡುವಂತಹ ರೀತಿ ಒಂದೇ ಥರದಾಗಿದ್ದು, ಅವನು ಮೊದಲು ಜನರೊಂದಿಗೆ ಸ್ನೇಹವನ್ನು ಬೆಳೆಸುತ್ತಿದ್ದ. ಅವರನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಮತ್ತು ಅವರಿಗೆ ಸಹಾಯ ಮಾಡುತ್ತಿದ್ದ. ಅವರು ಮಾಡಿದಂತಹ ಸಹಾಯ ಮಾಡಿದಾಗ ಅಥವಾ ಕೊಟ್ಟ ಸಾಲವನ್ನು ಹಿಂತಿರುಗಿಸುತ್ತಿದ್ದಾಗ ತಡ ಮಾಡಿದಂತಹ ಅವನು ಅವರನ್ನು ಅಪರಾಧಿ ಅಂತ ತಿಳಿದ. ಒಟ್ಟಿನಲ್ಲಿ ಅವರನ್ನು ಕೊಲ್ಲೋದಕ್ಕೆ ತಾನೇ ಕಾರಣಗಳನ್ನು ಕ್ರಿಯೇಟ್ ಮಾಡಿ ಅದನ್ನು ತನಗೆ ತಾನೇ ಹೇಳ್ಕೊಂಡು ತನ್ನನ್ನು ತಾನೇ ಕನ್ಫ್ಯೂಸ್ ಮಾಡಿಕೊಳ್ಳುತ್ತಾ ಅವರು ಮಾಡಿದಂತಹ ಆ ತಪ್ಪಿನ ಶಿಕ್ಷೆಯನ್ನು ವಿಧಿಸಬೇಕು ಮತ್ತು ಆ ಅಧಿಕಾರ ರಾಜನಾದ ನನಗೆ ಮಾತ್ರ ಇದೆ ಅಂತ ಆತ ಅಂದುಕೊಳ್ಳುತ್ತಿದ್ದ. 2001ರಲ್ಲಿ ಇವನನ್ನು ಬಂಧಿಸಿ ದೀರ್ಘಕಾಲ ಕೇಸ್ ನಡೆಯಿತು. 2012ರಲ್ಲಿ ಅವನಿಗೆ ಜೀವ ಶಿಕ್ಷೆಯನ್ನು ಕೂಡ ಕೊಡಲಾಯಿತು. ಆದರೆ ಆಶ್ಚರ್ಯಕ ವಿಷಯ ಏನು ಅಂದರೆ, ಅವನ ನಂತರ ಕೂಡ ತಾನು ನಿರಪರಾಧಿ ಅಂತಾನೆ ಹೇಳಿಕೊಳ್ಳುತ್ತಿದ್ದ. ಈ ನರಭಕ್ಷಕನ ಕುರಿತು ಅನೇಕ ಊಹಾಪೋಹಗಳು ಕೂಡ ಎದ್ದಿದ್ವು. ಕೆಲವರು ಅವನನ್ನು ಸುಮಾರು 20 ಜನರನ್ನು ಕೊಂದಿದ್ದಾನೆ ಅಂತ ಹೇಳ್ತಿದ್ರು, ಮತ್ತೆ ಕೆಲವರು 30 ಜನರನ್ನು ಕೊಂದು ತಿಂದಿದ್ದಾನೆ ಅಂತ ಹೇಳ್ತಿದ್ರು. ಆದರೆ ರಾಜ ಕೊಲಂದರ್ ಮತ್ತು ಅವರ ಕುಟುಂಬದವರು ಈ ಎಲ್ಲ ಆರೋಪಗಳನ್ನು ಕೂಡ ನಿರಾಕರಿಸುತ್ತಾರೆ. ವೀಕ್ಷಕರೇ, ಈ ಜಗತ್ತಿನಲ್ಲಿ ಎಂತೆಂಥ ವಿಚಿತ್ರ ವ್ಯಕ್ತಿಗಳು ಇರ್ತಾರೆ ಅನ್ನೋದಕ್ಕೆ ಇವನಿಗಿಂತ ಇನ್ನೊಬ್ಬ ಉದಾಹರಣೆ ಬೇಡ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನು.